ನಮಸ್ಕಾರ ರೀ, ಬರ್ರಿ. ಇವತ್ತು ನಾವೆಲ್ಲಿ ಹೊಂಟೇವು ನೋಡ್ರಿ, ಮರಕುಂಬಿ ಕ್ಷೇತ್ರಕ್ಕೆ ಹೊಂಟವ್ರಿ ನಾವು. ನೋಡ್ರಿ, ಬಸ್ನ್ಯಾಗ ಹೊಂಟನು ನೋಡ್ರಿ. ಇದು ಬೆಳಗಾವಿ ಸುವರ್ಣಸೌಧ ನೋಡ್ರಿ ಇದು. ನಾ ಬೆಳಗಾವಿಯಿಂದ ಬೈಲಹೊಂಗಲ ಬಸ್ಗೆ ಹೊಂಟಿದೆ ನೋಡ್ರಿ ನಾನು. ಇವತ್ತು ಮರಕುಂಬಿ ಚಾಮುಂಡೇಶ್ವರಿ ನೋಡಕ್ಕೆ ಹೊಂಟೇವು ನೋಡ್ರಿ. ಇದು ಫಸ್ಟ್ ಟೈಮ್ ಹೊಂಟಿದ್ರಿ ನಾವು. ಇದು ಬೈಲಹೊಂಗಲಕ್ಕೆ ಇಳ್ದು ನಾವು ಸಿ ಬಿ ಟಿ ಬಸ್ಲೆ ಮರಕುಂಬಿ ಅಂತೇಳಿ Marakumbi C B T bus ಇರ್ತಾವೆ ರೀ. ಫೈನಲಿ ಬಂದು ನೋಡ್ರಿ ಮರಕುಂಬಿ ಊರಿಗೆ ಬಂದು ರೀ ನಾವು. ಮರಕುಂಬಿಯಿಂದ ಒಂದು ಸ್ವಲ್ಪ ನಡೆಯೋದೈತ್ರಿ. ಇಲ್ಲಿ ಅಡವಿ ಸಿದ್ದೇಶ್ವರ ಅಂಥೇಳಿ ಒಂದು ಗುಡಿ ಐತ್ರಿ ಇಲ್ಲಿ, ಸಿದ್ದೇಶ್ವರ ಮಠ ಐತಿ, ಅಡವಿ ಸಿದ್ದೇಶ್ವರ ಮಠ ಅಂಥೇಳಿ. ಇಲ್ಲೇ ನಾವು ನೋಡಿದ, ಇಲ್ಲಿ ನೋಡಿ ಇಳಿದದ್ದು ಅಲ್ರಿ, ಅದು ಸ್ವಲ್ಪ ನೋಡಿ ಹೋಗ್ಬೇಕಂಥೇಳಿ ಇಲ್ಲೇ ನೋಡಿ, ಇಲ್ಲೇ ಕುಂತು ಮಠದಾಗ ಕುಂತು ನಾಷ್ಟ ಮಾಡ್ಬೇಕಂತೇಳಿ ನಾಷ್ಟ ಮಾಡಕಂತಿದ್ದೀವಿ ನಾವು ಇಲ್ಲಿ. ಇಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡೀನಿ ನಾನು. ಇಲ್ಲೇ ಕುಂತು ನಾಷ್ಟ ಮಾಡಿ ಈಗ ಬಂದು ನೋಡ್ರಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ನೋಡ್ರಿ. ಇಲ್ಲಿ ಮಸ್ತ್ ಐತ್ರಿ ನೋಡಾಕ ಎಲ್ಲ. ನೋಡ್ರಿ, ಎಲ್ಲ ಜಾತ್ರೆ ಸೇಮ್ ಹಿಂಗೆ ದಿನಾಲು ಹಿಂಗೆ ಇರ್ತೈತೆ ಅಂತ್ರಿ ಎಲ್ಲ ಜಾತ್ರೆ ಹಂಗೆ. ಎಷ್ಟು ಮಂದಿ ಅದಾರ ರೀ. ನಾವು ಇದು ಫಸ್ಟ್ ಹೋಗಿದ್ದು ರೀ, ಎಲ್ಲರೂ ವಾರ ವಾರ ಹೊಕ್ಕಾರತ್ರಿ. ನಾವು ಇದು ಫಸ್ಟ್ ಟೈಮ್ ಹೋಗಿದ್ದು ರೀ. ಅಲ್ಲಿ ನೋಡ್ರಿ, ನಾವೀಗ ಮಾಲೆ ಹೂವು ಅದೆಲ್ಲ ತೊಗೊಂಡು ಮುಂದೆ ಗುಡಿಗೆ ಬಂದು ರೀ. ಇದು ಅಲ್ಲಿ ವಿಡಿಯೋ ಮಾಡೋದು ಆಗಲಿಲ್ಲ ರೀ. ನಂಬರ್ ಹಚ್ಚಿ ನಮಸ್ಕಾರ ಮಾಡಿ ಹೊರಗೆ ಬಂದು ನಾ ದೇವಿ ಮೂರ್ತಿ ಅಲ್ಲೇ ಫೋಟೋ ತಕೋಕೆ ವಿಡಿಯೋ ಮಾಡೋಕೆ ಕೊಡಲಿಲ್ಲ ರೀ ನನಗೆ ಯಾರು. ಅದ್ರ ಸಂಬಂಧ ನಾ ಇಲ್ಲಿ ಹೊರಗೆ ಬಂದು ನಿಮಗೆ ತೋರಿಸಿ ವಿಡಿಯೋ ಮಾಡೀನಿ ಒಂದು ಸ್ವಲ್ಪ. ಇದು ನೋಡ್ರಿ, ಬೇಡ್ಕೊಂಡು ಅವರೆಲ್ಲರೂ ಬೆಲ್ಲದ ದೀಪ ಮತ್ತು ಉಪ್ಪು ಅಕ್ಕಿ ಸೇವಾ ಅಂಥೇಳಿ, ಉಪ್ಪಿನ ಸೇವಾ, ಬೆಲ್ಲದ ಸೇವಾ, ಅಕ್ಕಿ ಸೇವಾ ಅಂತ ಹೀಗೆಲ್ಲ ಏನು ಬೇಡ್ಕೊಂಡಿರ್ತೇವಲ್ಲ ರೀ ನಾವು, ಅದೆಲ್ಲ ಏನು ಹಿಂಗೆ ಮಾಡ್ಬೇಕಿರ್ತೈತೆ ರೀ. ಅದು ಏನಾರ ಬೇಡ್ಕೊಂಡಿದ್ದು ಅಂದ್ರೆ ವಾರ ವಾರ ಒಂಬತ್ತು ವಾರ ಬರ್ಬೇಕಂತ್ರಿ. ನೋಡಿರಿ, ಈ ಟೈಪೆಲ್ಲ ಒಬ್ರು ಬೆಳಗಾಕತ್ತಿದ್ರು ದೀಪ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಲ್ಲಿ. ಏನು ಬೇಡ್ಕೊಂಡಿರ್ತಾರಲ್ರಿ ಮಕ್ಕಳ ಸಂಬಂಧ, ಮದ್ವೆದು ಏನರ ಮಕ್ಕಳ ಅಭ್ಯಾಸ, ಶಿಕ್ಷಣ, ನೌಕರಿ ಹಿಡಿಯೋದು ಏನು ಬೇಡ್ಕೊಂಡಿರ್ತಾರಲ್ರಿ ಅವರೆಲ್ಲ ಮಂಗಳಾರತಿ ಮಾಡಾಕತ್ತಿರ್ರಿ ಅಲ್ಲಿ. ಹಾಡು ಅನ್ನೋದು ಅದು ದೀಪ ಬೆಳಿಗ್ಗೆ ಅಜ್ಜಾರದು. ಇಲ್ಲಿ ನೋಡ್ರಿ, ನಾ ಅಲ್ಲಿ ಬೇಡ್ಕೊಂಡಿರ್ತೇವಲ್ಲ ಅಮ್ಮನ ಕಡೆ ಬೇಡ್ಕೊಂಡು ಬಂದು ಇಲ್ಲಿ ಇದು ಗಿಡ ನೋಡ್ರಿ, ನಾ ಆಲದ ಮರ ಅಂತ ಅನ್ಕೊಂಡಿರಿ ಇದನ್ನ. ಇದು ಆಲದ ಮರ ಅಲ್ರಿ, ಇದು ರುದ್ರಾಕ್ಷಿ ಮರ ಆತ್ರಿ, ರುದ್ರಾಕ್ಷಿ ಗಿಡ ಆತ್ರಿ ಇದು. ನೋಡ್ರಿ, ಇಲ್ಲಿ ಹೆಂಗೆ ರುದ್ರಾಕ್ಷಿ ಭಾಳ ಆಗಿದ್ದು ರೀ, ಅವು ಕಾಣಿಸ್ ವಿಡಿಯೋದಾಗ ಕಾಣಿಸಿಲ್ಲ ರೀ. ಎಲ್ಲ ಅಲ್ಲಿ ಬೇಡ್ಕೊಂಡಿದ್ದು ಬಂದು ಇಲ್ಲಿ ಅರ್ವಿ ಇಲ್ಲಿ ಬಂದು ಕಟ್ಟಿದಾರೆ ನೋಡ್ರಿ. ಎಷ್ಟು ಮಂದಿ ಕಟ್ಟ್ಯಾರ ನೋಡ್ರಿ. ಒಂಬತ್ತು ವಾರ ಹೋಗ್ಬೇಕಂತ್ರಿ, ಇಲ್ಲಾಂದ್ರೆ ಒಂಬತ್ತು ದಿನ, ಒಂಬತ್ತು ವಾರ ಆಗಲಿಲ್ಲ ಅಂದ್ರೆ ಒಂಬತ್ತು ತಿಂಗಳು ಹಿಂಗೆ ಹೋಗ್ಬೇಕಂತ್ರಿ. ಎಷ್ಟು ಕಟ್ಟ್ಯಾರ ನೋಡ್ರಿ, ಕಟ್ಟಾಕ ಸಹಿತ ಜಾಗ ಇಲ್ರಿ. ಬೇಡ್ಕೊಂಡು ಅಷ್ಟು ಭಕ್ತರ ಕಟ್ಟ್ಯಾರ ರೀ ಅಮ್ಮಾಗ. ಎಲ್ಲ ಬೇಡ್ಕೊ ಎಲ್ಲ ಏನು ಬೇಡ್ಕೊಂಡಿದ್ದೆಲ್ಲ ಆಕೈತಂತ್ರಿ. ನೋಡ್ರಿ, ಎಷ್ಟು ಕಟ್ಟಿ ಇದು ಮಾಡ್ಯಾರ ಎಲ್ಲ.
ನಾ ಎಲ್ಲ ವಿಡಿಯೋ ಮಾಡಿ ನೋಡಿ. ರೌಂಡ್ ಅಷ್ಟು ಎಲ್ಲ ರೌಂಡ್ ಎಲ್ಲ ಕಟ್ಟಿ ಕಟ್ಕೊಂಡು ಕಟ್ಟ್ಯಾರ ಎಲ್ಲರೂ. ಒಂಬತ್ತು ವಾರ ಒಂಬತ್ತು ವಾರ ಹೋದ್ರೂ ಒಂಬತ್ತು ವಾರ ಕಟ್ಟಬೇಕಂತ್ರಿ ಇಲ್ಲಿ. ಏನು ನಾವು ಬೇಡ್ಕೊಂಡಿದ್ದೆಲ್ಲ ಆಕೈತಂತ್ರಿ. ಶ್ರೀ ಶ್ರೀಚಕ್ರ ಸಾಲಿಗ್ರಾಮ ಸಮೇತ ದೇವಿ ಇರೋದ್ರಿಂದ ಅಲ್ಲೆಲ್ಲ ನಾವೇನು ಹರಕೆ ಕಟ್ಕೊಂಡಿರ್ತೇವ್ರಲ್ಲ ಎಲ್ಲ ನೆರವೇರ್ತೈತಂತ್ರಿ. ನೋಡ್ರಿ ಇಲ್ಲಿ ಮೂರ್ತಿನೂ ಐತ್ರಿ ದೇ ಅಮ್ಮಂದ. ಇದು ಹೊರಗೆ ಐತ್ರಿ. ನಾಗಳೆ ಗುಡಿಯಾಗ ತೋರ್ಸಿನಿರಲ್ಲ ಅಲ್ಲಿ. ಮತ್ತು ಇಲ್ಲಿ ದಿನ ಅನ್ನದಾಸೋಹ ಪ್ರಸಾದ ಇರ್ತೈತ್ರಿ. ನೋಡ್ರಿ ಎಷ್ಟು ದೊಡ್ಡ ಜಾಗ ಐತೆ ನೋಡ್ರಿ ಇಲ್ಲೆಲ್ಲ. ಕುಂಡ್ರಾಕ ಮಾಡಾಕ ಎಲ್ಲ ಗಾಡಿ ನಿಲ್ಸಾಕ್ರಿ ಎಲ್ಲ ದೊಡ್ಡದೈತ್ರಿ. ಈಗೆಲ್ಲ ಹೊಸದೆಲ್ಲ ಕಟ್ಟಡ ಎಲ್ಲ ಏನೋ ಸ್ವಲ್ಪ ಕಟ್ಟಾಕತ್ತಾರ್ರಿ. ಭಾಳ ಜನ ರೀ. ಏನು ನೋಡೋದಂದ್ರೆ ಮಸ್ತ್ ಭಾಳ ಜನ ರೀ ಎಲ್ಲ. ಅನ್ನ ಪ್ರಸಾದ ಇತ್ತು ರೀ ಇಲ್ಲಿ. ಅನ್ನ ಸಾರು ಸಜ್ಜಕ ಅದೈತ್ರಿ. ನಾವು ಸಜ್ಜಕ ಊಟ ಮಾಡಿ ಆಮೇಲೆ ಅನ್ನ ಸಾರು ಉಣ್ಣಾಕತ್ತೀನಿ. ಅವಾಗ ಒಂದು ಸ್ವಲ್ಪ ವಿಡಿಯೋ ಮಾಡಿ ತೊಗೊಂಡ್ರಿ ನೋಡಿರಿ. ಮತ್ತು ನಾವೀಗ ಬೆಳಗಾವಿಗೆ ಮತ್ತೆ ವಾಪಸ್ ಬರಾಕತ್ತಿದ್ದು ರೀ ನಾವು. ಇಲ್ಲಿ ಬೆಳಗಾವಿಗೆ ಬಂದ ಕೂಡಲೇ ನಮ್ಗೊಂದು ಸ್ವಲ್ಪ ಟೈಮ್ ಇತ್ತು ರೀ ಇನ್ನೂ ಊರಿಗೆ ಬರಾಕೆ. ನಾವು ಮೂರು ಗಂಟೆಗೆ ಅಂದ್ರೆ ವಾಪಸ್ ಬಂದೇವು ರೀ. ಇಲ್ಲೇ ಮಿಲ್ಟ್ರಿ ದುರ್ಗಾದೇವಿ ಟೆಂಪಲ್ ಅಂತೇಳಿ ಬೆಳಗಾವಿ ಒಳಗೆ ಐತ್ರಿ. ಕಿಲ್ಲಾ ಕಿಲ್ಲಾದಂತ್ಯಾಕ್ರಿ. ಯಾರಾದರೂ ಇಲ್ಲಿ ಬೆಳಗಾವಿಗೆ ಬಂದ್ರಿ ಅಂದ್ರೆ ಬಂದು ಹೋಗ್ರಿ ಇಲ್ಲಿ. ಮಸ್ತ್ ಐತ್ರಿ ಇಲ್ಲಿ ನೋಡುವಂಗೆ ಐತ್ರಿ ಎಲ್ಲ. ದುರ್ಗಾ ಮಾ ದುರ್ಗಾಮಾತೆ ಗುಡಿ ರೀ. ನೋಡಿರಿ ಎಲ್ಲರೂ ನಾವು ಹೋಗಿದ್ದು ಹೆಂಗೈತೆ ನೋಡಿರಿ ಕಿಲ್ಲಾದೊಳಗೆ. ಇದು ಹನುಮಪ್ಪನ ಗುಡಿ ನೋಡಿರಿ. ಹನುಮಪ್ಪ ಅದಾರ ರೀ. ಆ ಸೈಡ್ ಬಂದ್ರೆ ದುರ್ಗಾ ಮಾತಾನ ಗುಡಿ ರೀ. ನೋಡಿರಿ ಅಮ್ಮ ಗಣಪತಿ ಐತ್ರಿ. ಯಾರಾದರೂ ಮರಕುಂಬಿಗೆ ಹೋಗ್ಬೇಕಂದ್ರೆ ಹೋಗಿ ಬರ್ರಿ, ಎಲ್ಲ ಚಲೋ ಆಕೈತ್ರಿ ಎಲ್ಲರಿಗೂ. ಈ ದುರ್ಗಾ ಮಾತಾ ಟೆಂಪಲ್ಗೂ ಬಂದು ಹೋಗ್ರಿ ಒಮ್ಮೆ ಇಲ್ಲಿ ಬೆಳಗಾವಿಗೆ ಬಂದ್ರಂದ್ರೆ ಯಾರಾದರೂ. ಇಲ್ಲಿ ಈಶ್ವರಲಿಂಗ ಐತೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ, ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಎಲ್ಲರೂ. ನೋಡಿರಿ ಎಷ್ಟು ಮಸ್ತ್ ಐತ್ರಿ. ಯಾರಾದರೂ ಬೆಳಗಾವಿ ಇದ್ರೆ ನಮ್ಮ ಬೆಳಗಾವಿ ಅಂತ ಕಮೆಂಟ್ ಮಾಡಿರಿ ನಮ್ಗೆ. ನೋಡಿರಿ ದುರ್ಗಾ ಮಾತಾ ಗುಡಿ ನೋಡಿರಿ. ಇಲ್ಲಿ ಎಲ್ಲ ಬೇಡ್ಕೊಂಡನ ಅಷ್ಟಮಿ ದಿನ ಲಿಂಬಿಕಾಯಿ ದೀಪ ಅದು ಬೆಳಗ್ತಾರೆ ಇಲ್ಲಿ. ಬರ್ರಿ ಒಮ್ಮೆ. ನಮಸ್ಕಾರ ರೀ.